ಅಣ್ಣ, ಕುರಿಕಾಯ ಹನುಮಂತ ಹಳ್ಳ್ಯಾಗಿದ್ದವನು ಬಿಗ್ ಬಾಸ್ನ್ಯಾಗ ಒಂದು ಚಾನ್ಸ್ ಸಿಕ್ಕೈತಿ. ನಮ್ಮ ಊರಾಗ ಕುರಿ ಕಾಯ್ಕೆ ಅಂತ ಅವನು ಅಂಬ್ಲಿ, ಕುರಿ ಹಾಲು, rotti, ಮುಳ್ಗಾ ಪಲ್ಯವು, ಚಟ್ನಿ, ಕರಿಂಡಿ ಪರಿಂಡಿ, rotti ಎಲ್ಲವು ತಿಂದು ಜೀವನ ಮಾಡ್ದವನವ. ಆದ್ರೆ ಈಗ ಬಿಗ್ ಬಾಸಿಗೆ ಏನ ಅವನಿಗೆ ಆ ಊಟ ಅದಕ್ಕೆ ಸಿಗ್ತೈತೆ ಏನಿಲ್ಲ ಅವನಿಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಏನು ಕೊಡ್ತಾರೆ ಏನೋ ಅವನಿಗೆ, ಅವು ಏನೇನೋ ಅಂತಾರೆ ಸುಡುಗಾಡು ಇಂಗ್ಲೀಷ್ ಸ್ಟೈಲ್ನ್ಯಾಗ, ಪಿಜ್ಜಾ, ಬರ್ಗರ್, ಅವೇನೋ ಸಮೋಸ ಪಮೋಸ ಅಂತಾರೆ, ಅಂಥವು ಕೊಡ್ತಾರೆ. ಅವ್ನಿಗೆ ಇಷ್ಟ ಆಗತ್ತೇನೋ ಇಲ್ಲ. ಬಿಗ್ ಬಾಸ್ ನಿಮ್ಮ ಕೈ ಮುಗಿದು ಕೇಳ್ತೇನೆ, ನಮ್ಮ ಉತ್ತರ ಕರ್ನಾಟಕದ ಊಟ ಕೊಡ್ರಿ ನಮ್ಮ ಹನುಮಂತಣ್ಣಗ, ಕುರಿಕಾಯಿ ಹನುಮಂತಣ್ಣಗ. ನಿಮ್ಮಲ್ಲಿ ಕಳಕಳಿ ವಿನಂತಿ. ಹಲೋ ಸುದೀಪ್ ಸರ್, ನಮಸ್ತೆ. ನಮ್ಮ ಹನುಮಂತನೇ ಚೆನ್ನಾಗಿ ನೋಡ್ಕೆ ಅಂತಂದು ಹೇಳ್ರಿ. ಒಳಗೆ ನಾವು ಹಳ್ಳಿದ್ದ ಬಂದಿರ್ತೀವಿ, ಸಿಟಿ ಒಳಗೆ ಜನ ನಮಗೆ ಹೊಂದಾಣಿಕೆ ಆಗಲ್ಲ. ಅದಕ್ಕೆ ನಿಮಗೆ ಹೇಳ್ತೇವೆ, ನಮ್ಮ ಹನುಮಂತನ ಚೆನ್ನಾಗಿ ನೋಡ್ಕ್ಯನ್ರಿ ಒಳಗಿದ್ದವ್ರಿಗೆ. ಅವನ್ನ ಸೊರಗಿಸ್ಬೇಡ್ರಿ, ಯಾಕಂದ್ರೆ ಅಲ್ಲಿ ಊಟ ಉಂಡು ಹನುಮಂತ ಸೊರಗ್ತಾನೆ. ನೀವು ನಮ್ಮ ಉತ್ತರ ಕರ್ನಾಟಕದ ಊಟನ ಕೊಡ್ರಿ, ಅವ ಸೊರಗಂಗಿಲ್ಲ ಮತ್ತು ಚೆನ್ನಾಗಾಕೇನೆ. ಆಮೇಲೆ ಗೆದ್ದು ಬರ್ತಾನೆ ನಮ್ಮ ಹನುಮಂತ. ನಮ್ಮ ನನಗೆ ಅವನ ಮೇಲೆ ನಂಬಿಕೆ ಇದೆ. ನಿಮಗೆ ಕಳಕಳಿ ವಿನಂತಿ ಮಾಡ್ತೇವೆ, ಬಿಗ್ ಬಾಸ್ ರೇ, ನಮ್ಮ ಹನುಮಂತನ ಕುರಿಕಾಯಿ ಹನುಮಂತರೇ ಸೊರಗಿಸ್ಬೇಡ್ರಿ ನೀವು, ನಮ್ಮಲ್ಲಿ ಊಟನ ಕೊಡಿ, ನಿಮ್ಮ ಕ್ಷಮೆ ಕೇಳುತ್ತೇವೆ ನಾವು.